ಶುಭ ಸಂಜೆ. ಆಮೇಲೆ ಹಿರಿಯ ಸಾಹಿತಿಗಳಾದ ದೊಡ್ಡರಂಗೇಗೌಡರು, ಆಮೇಲೆ ಪ್ರವೀಣ್ ಶೆಟ್ರು, ಉಮೇಶ್ ಬಣಕಾರ್ ಸರ್ ಇದ್ದರು, ಈಗ ಹೊರಟಿದ್ದಾರೆ. ಆಮೇಲೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ, ನಿರ್ದೇಶಕರಿಗೆ, ಆಮೇಲೆ ಟಿನ್ ಟಿನ್ ಹಣ ಹಾಕುವ ನಿರ್ಮಾಪಕರಿಗೆ ಎಲ್ಲರಿಗೂ ನಮಸ್ಕಾರಗಳು. ಕನ್ನಡ ಮಾಧ್ಯಮ ಇದು ಆ ಒಂದು ಸೌಂಡೇ ಭಾಳ ಸೊಗಸಾಗಿದೆ. ಯಾಕಂದರೆ ನಾವು ಓದೋಕ್ಕಾಗಲಿಲ್ಲ ಕನ್ನಡ ಮಾಧ್ಯಮದಲ್ಲಿ, ಬಟ್ ನಮ್ಮ ಮನೆ ಹತ್ರನೇ ಇತ್ತು. ಬಟ್ ನಾವೆಲ್ಲ ಆಟ ಆಡೋಕ್ಕೆ ಹೋದಾಗ ಅದೇ ಸ್ಕೂಲ್ ಗ್ರೌಂಡಲ್ಲಿ ಆಡ್ತಾ ಇದ್ವಿ ನಾವು, ಸ್ಯಾಟರ್ಡೆ ಸಂಡೇ ಇದ್ದಾಗ. ಇಲ್ಲಿ ಈ ಚಿತ್ರದಲ್ಲಿ ನನ್ನ ಪಾತ್ರ ಒಂದು ನೆಗೆಟಿವ್ ಶೇಡ್ ಇದೆ. ಸದ್ಯಕ್ಕೆ ಪೊಲೀಸ್ ಇಲ್ಲ, ಯಾಕಂದ್ರೆ ಪ್ರತಿ ಪಿಕ್ಚರು ನಮಗೆ ಪೊಲೀಸ್ ಕ್ಯಾರೆಕ್ಟರ್ ಕೊಟ್ಟು ಕೊಟ್ಟು ಸರ್ ಹೇಳಿದಾಗ ಒಂದು ಪಾತ್ರ ಇದನ್ನು ಮಾಡಲೇಬೇಕು ಅಂತ. ಸರ್ ಪೊಲೀಸ್ ಅಲ್ಲ ತಾನೇ ಅಂದೆ. ಏಯ್ ಖಂಡಿತ ಅಲ್ಲ ಅಂತಂದ್ರು. ಆಮೇಲೆ ನನಗೂ ಇವ್ರಿಗೂ ಪರಿಚಯ ಆಗಿದ್ದು ಡೆವಿಲ್ ಬ್ರದರ್ಸ್ ಅನ್ನೋ ಒಂದು ಚಿತ್ರದಲ್ಲಿ, ಅಲ್ಲಿ ಇವ್ರದೇ ಡೈಲಾಗ್ಸು. ಆಮೇಲೆ ಇನ್ನೂ ಒಂದೇನಂದ್ರೆ ಆ ಮಂಗಳೂರು ಸ್ಲ್ಯಾಂಗಲ್ಲಿ ಬರಬೇಕಿತ್ತು ಡೈಲಾಗ್ಸು. ನಮ್ಮದು ಬೆಂಗಳೂರಲ್ಲಿದ್ದು ನಮ್ಮದು ಲೋಕಲ್ ಬೆಂಗಳೂರು ಲ್ಯಾಂಗ್ವೇಜು, ಆ ಸ್ಲ್ಯಾಂಗು. ಅದನ್ನ ಇವರು ನಾವು ಫಸ್ಟ್ ನಾರ್ಮಲಾಗೆ ಸ್ಕ್ರಿಪ್ಟ್ ಕೊಡೋರು, ಸರ್ ಒಂದ್ಸರಿ ನೋಡ್ಕೊಂಬಿಡಿ ಅನ್ನೋರು. ನಾವು ನೋಡ್ಕೊಂಡು ಸರ್ ಇದೇನು ಸರ್ ಇದು ಹೆಂಗೆ ಸರ್ ಹೇಳೋದು ಅನ್ನೋ ಥರ. ಯಾಕಂದ್ರೆ ಕೆಲವೊಂದು ಪದಗಳು ಟಂಗ್ ಟ್ವಿಸ್ಟಿಂಗ್ ಇರ್ತವೆ. ಬಟ್ ಸೊಗಸಾಗಿದೆ, ಚಂದ ಚಂದ ಅದು ಮಾತಾಡೋದು. ಅದ್ರದ್ದೆಲ್ಲ ಕರೆಕ್ಷನ್ಸ್ ಮಾಡಿ ಮಾಡಿ ಕೊಡೋರು. ಚೆನ್ನಾಗಿತ್ತು ಆ ಒಂದು ಜರ್ನಿ. ನಾವೊಂದು ಹತ್ತು ದಿನ ಜೊತೆಗೆ ಕೆಲಸ ಮಾಡಿದ್ವಿ. ಅದರಲ್ಲೂ ಎಲ್ಲಿ ನಮ್ಮ ಅಂಕೋಲಾದಲ್ಲೆಲ್ಲ ಶಿಪ್ಪಲ್ಲೇ ಮೂರು ದಿನ ಇದ್ವಿ ಜರ್ನಿ ಮಾಡಿಕೊಂಡು. ಚೆನ್ನಾಗಿತ್ತು. ಅಲ್ಲಿಂದ ಪರಿಚಯ ಆಗಿ ಆ ಟೈಮಲ್ಲೇ ಹೇಳಿದರು, ಒಂದ್ಸರಿ ಈ ರೀತಿ ಒಂದು ಪ್ಲ್ಯಾನಿಂಗ್ ಇದೆ ಸರ್, ಒಂದು ಸಿನಿಮಾ ಮಾಡೋ ಪ್ಲ್ಯಾನ್ ಇದೆ, ಖಂಡಿತ ನೀವು ಮಾಡಿಕೊಡ್ಬೇಕು ಅಂತ. ಏ ಖಂಡಿತ ಸರ್, ಅದರಲ್ಲೇನಿಲ್ಲ ಸರ್ ಅಂದೆ. ಆಮೇಲೆ ಅಂದರು, ಬಟ್ ಅದೇ ಕಮರ್ಷಿಯಲ್ ಇದಕ್ಕೆ ಬಂದಾಗ ಸ್ವಲ್ಪ ನೋಡಿ ಅಂದರು. ತೊಂದರೆ ಇಲ್ಲ ಸರ್, ನೀವು ಬನ್ನಿ ಸರ್, ನಾವು ಎಲ್ಲ ಹೊಸಬ್ರಿಗೂ ನಾವು ಸಹಕಾರ ಕೊಟ್ಟೆ ಕೊಟ್ಟಿದ್ವಿ, ಆ ರೀತಿ ಏನೂ ಇಲ್ಲ ಅಂತ. ಅಬ್ಬಾ ಅಂತ ಸಮಾಧಾನ ಆದರು. ಬಟ್ ದೊಡ್ಡರಂಗೇಗೌಡರು ಸರ್ ಹೇಳಿದ್ರು ಒಂದು ಮಾತು, ಮಂಗಳೂರವ್ರು ಏನೋ ದುಡ್ಡು ಮಾಡಿದ್ದಾರೆ ತುಂಬ ಚೆನ್ನಾಗಿ ಅಂತ ಅಂದರು. ಬಹುಶಃ ಜಾಸ್ತಿ ಪೇಮೆಂಟ್ ಸಿಗ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ, ಗೊತ್ತಿಲ್ಲ, ಸುಮ್ಮನೆ ಜೋಕಿಗೆ ಹೇಳ್ತೀನಿ. ಯಾಕಂದ್ರೆ ಒಂದು ಸಿನಿಮಾ ಅಂದಾಗ ಎಲ್ಲ ರೀತಿ ಇರಬೇಕು, ಟ್ವಿಸ್ಟ್ ಅಂಡ್ ಟರ್ನ್ಸು, ಹಾಸ್ಯ. ಅದು ನಾನು ಯೂಶಲಿ ಎಲ್ಲೇ ಯಾವುದೇ ಪ್ರೆಸ್ ಮೀಟ್ಗೆ ಹೋದ್ರು ನಮ್ಮ ಮಾಧ್ಯಮ ಮಿತ್ರರಿಗೆ ಗೊತ್ತು, ಅದೊಂದು ಖುಷಿಯಾಗಿರ್ಬೇಕು, ಆ ಒಂದು ಸ್ಟೇಜು ಜೋವಿಯಲ್ ಆಗಿರ್ಬೇಕು. ಆಮೇಲೆ ನಿರ್ಮಾಪಕರು, ನಿರ್ದೇಶಕರು, ಇಡೀ ತಂಡನೂ ಜೋವಿಯಲ್ ಆಗಿರ್ಬೇಕು ಅನ್ನೋ ಒಂದು ಆಸೆ ಅಷ್ಟೇನೆ. ಯಾಕಂದ್ರೆ ಒಂದು ಸಿನಿಮಾ ಮಾಡ್ಬೇಕಾದ್ರೆ ಒಂದು ಆಸೆಯಿಂದ ಇಷ್ಟಪಟ್ಟು ಮಾಡ್ತಾರೆ. ಹಾಗಾಗಿ ಒಳ್ಳೆ ಕತೆ ಮಾಡಿದ್ದಾರೆ ಅಂತ ಹೇಳಿದ್ರು ನಮ್ಮ ನಿರ್ದೇಶಕರು. ಆ್ಯಕ್ಚುಲಿ ಕತೆ ಏನಂದ್ರೆ ಓಪನಿಂಗ್ದು ನಾನು ಹೇಳಂಗಿಲ್ಲ, ಆ್ಯಕ್ಚುಲಿ ಅದು ಹೇಳೋದು ಇಲ್ಲ.
ಬಟ್ ನೆಗೆಟಿವ್ ಶೇಡ್ ಇದೆ ಅಂತ ಹೇಳಿದ್ರು. ಖುಷಿ ಆಯ್ತು. ಸದ್ಯ ಒಂದು ಆ, ಒಂದು ಊರಲ್ಲಿ, ವಿಲೇಜ್ ಅಲ್ವಾ ಸರ್? ವಿಲೇಜ್ ತಾನೆ? ಹಂಗೆ ಅನ್ಕೊಳ್ಳೋದು. ಹ್ಮ್ ಅಷ್ಟು ಹೇಳಿದಾರೆ ನೋಡಿ, ಅದರಲ್ಲೂ ಸೀಕ್ರೆಟು. ಸರಿ ಅನ್ಕೊಂಡು ಮಾಡಿದ್ದಾರೆ. ಬಟ್ ಒಳ್ಳೆ ತಂಡ ಅದು. ಆ, ಹಿರಿಯ ಸಾ- ಸಾಹಿತಿ ಅವ್ರ ಹತ್ರನೇ ಈ ಕನ್ನಡ ಮಾಧ್ಯಮ ಮೋಷನ್ ಪೋಸ್ಟರ್ನ ಬಿಡುಗಡೆ ಮಾಡಿರೋದು ಖುಷಿ. ಆಮೇಲೆ ಕನ್ನಡ ಹೋರಾಟಗಾರರು ಪ್ರವೀಣ್ ಶೆಟ್ಟರ್ ಸರ್ ಕೂಡ ಇದೇ ರೀತಿ. ಆ, ಸರ್, ನೀವು ಒಂದು ಚಿಕ್ಕ ಮನವಿ, ನೀವು ಹೇಗೆ ನೀವು ಕನ್ನಡ ಪರದಲ್ಲಿ ಆ, ಹೋರಾಟ ಎಲ್ಲೇ ಇದ್ರೂ ನೀವು ಹೋರಾಟ ಮಾಡ್ತಿರ್ತೀರಾ. ನಮ್ಮ ಚಿತ್ರತಂಡದ ಪರವಾಗಿ, ನಿರ್ದೇಶಕರ ಪರವಾಗಿ, ಇಡೀ ಟೀಮ್ ಪರವಾಗಿ ಈ ಚಿತ್ರ ರಿಲೀಸ್ ಟೈಮ್ಗೂ ನಿಮ್ಮ ಒಂದು ಸಪೋರ್ಟ್ ಬರಲಿ, ನಿಮ್ಮ ತಂಡಗಳೆಲ್ಲ ಸೇರಿ ಚ- ಚಿತ್ರ ನೋಡೋ ಥರ ಆಗಲಿ ಅಂತ ಕೇಳ್ಕೊತೀನಿ sir. Thank you sir, all the best.